ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀರಾಮಾನುಜ ಕಥಾ ಮಾಲಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಈ ಗುರುಪರಂಪರೆ ಸ್ತೋತ್ರದ ಸಾಲಿನಲ್ಲಿ ಬರುವಂತಹ ನಾಥ ಮುನಿಗಳು ಯಾರು, ಅವರ ಬಗ್ಗೆ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ನಾಥ ಮುನಿಗಳು ಶ್ರೀರಂಗಂ ಮಠದ ಮೊದಲ ಪೀಠಾಧ್ಯಕ್ಷರಾಗಿದ್ದರು ಅಂತ ಹೇಳ್ತಾರೆ. ಇವರ ಮೂಲ ಹೆಸರು ರಂಗನಾಥ ಮುನಿ. ನಾಥ ಮುನಿಗಳು ಹುಟ್ಟಿದ್ದು ಶಕವರ್ಷ ಎಂಟುನೂರ ಇಪ್ಪತ್ತ್ಮೂರರಲ್ಲಿ ಈಗಿನ ತಮಿಳುನಾಡು ರಾಜ್ಯದ ಕಡಲೂರು ಜಿಲ್ಲೆಯ ಕಟ್ಟುಮನ್ನಾರು ಕೋಯಿಲ್ ಎಂದು ಕರೆಯಲ್ಪಡುವ ವೀರನಾರಾಯಣ ಸ್ವಾಮಿಯ ಸಾನ್ನಿಧ್ಯವಿರುವ ವೀರನಾರಾಯಣಪುರದಲ್ಲಿ ಆಷಾಢ ಮಾಸದ ಅನುರಾಧ ನಕ್ಷತ್ರದಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಇವರ ಜನನವಾಗುತ್ತೆ. ತಮಿಳು ಸಾಹಿತ್ಯ ಸಂಗೀತದಲ್ಲಿ ಅಪಾರ ಆಸಕ್ತಿ ಇದ್ದಂತಹ ಇವರು ಒಮ್ಮೆ ತಂದೆಯವರಾದಂತಹ ಈಶ್ವರ ಭಟ್ಟ ಮತ್ತು ಮಗನಾದಂತಹ ಈಶ್ವರ ಮುನಿಯೊಂದಿಗೆ ಸಂಸಾರ ಸಮೇತರಾಗಿ ಉತ್ತರ ಭಾರತದ ಅನೇಕ ಪುಣ್ಯಕ್ಷೇತ್ರಗಳ ಯಾತ್ರೆಯನ್ನು ಕೈಗೊಳ್ತಾರೆ. ಹೀಗೆ ಯಮುನಾ ನದಿಯ ದಂಡೆಯಲ್ಲಿರುವಂತಹ ಗೋವರ್ಧನಾಪುರಿ ಎಂಬಂಥ ಕ್ಷೇತ್ರದಲ್ಲಿ ಅವರು ವಿಶ್ರಾಂತಿಯನ್ನು ಪಡುವ ದಿನ ಅವರ ಕನಸಿನಲ್ಲಿ ಕಟ್ಟುಮನ್ನಾರ ಕೋಯಿಲ್ನ ವೀರನಾರಾಯಣ ಸ್ವಾಮಿ ಕಾಣಿಸಿಕೊಂಡು ನೀನು ಪುನಃ ಊರಿಗೆ ಮರಳು ಎಂಬಂತೆ ಭಾಸವಾಗುತ್ತೆ. ಪುನಃ ಅವರು ಊರಿನ ಕಡೆಗೆ ಮರಳುವಾಗ ಅನೇಕ ಕ್ಷೇತ್ರಗಳನ್ನು ಭೇಟಿಯಾಗಿ ಕಟ್ಟುಮನ್ನಾರ್ ಕೋಯಿಲ್ಗೆ ಬರ್ತಾರೆ. ಬಂದು ಸ್ವಾಮಿಯಲ್ಲಿ ಸೇವೆಯಲ್ಲಿ ನಿರತರಾಗಿರ್ತಾರೆ. ಒಂದು ದಿನ ಕುಂಭಕೋಣಂನಿಂದ ಶ್ರೀವೈಷ್ಣವರು ಕೆಲವರು ಬಂದು ಆ ವೀರನಾರಾಯಣನ ಸಾನ್ನಿಧ್ಯದಲ್ಲಿ ಅರುವಮುಧನ್ ಎಂದು ಕರೆಯಲ್ಪಡುವ ಕುಂಭಕೋಣಂನ ಸಾರಂಗಪಾಣಿ ವಿಷ್ಣುವನ್ನು ಕುರಿತಾದಂತಹ ಕಣ್ಣಿನುಣ್ ಸಿರುತ್ತಂಪು ಎನ್ನುವ ಹತ್ತು ಪದ್ಯಗಳ ಪಾಶುರಗಳನ್ನು ಹಾಡ್ತಾರೆ. ಈ ಪಾಶುರಗಳ ಭಾವಾರ್ಥವನ್ನು ಗಮನಿಸಿದಂತಹ ನಾಥ ಮುನಿಗಳು ಆ ವೈಷ್ಣವರನ್ನು ಕೇಳ್ತಾರೆ, ಈ ಪದ್ಯಗಳು ಯಾವುವು, ಯಾರಿದನ್ನು ರಚನೆ ಮಾಡಿದ್ದು ಅಂತ. ಆಗ ವೈಷ್ಣವರು ಹೇಳ್ತಾರೆ, ಇದು ನಮ್ಮಾಳ್ವಾರರು ಅನುಗ್ರಹಿಸಿದ ತಿರುವಾಯ್ಮೋಳಿಯ ಹತ್ತು ಪದ್ಯಗಳು ಅಂತ. ಆಗ ಅವರು ಯೋಚನೆ ಮಾಡ್ತಾರೆ, ನಮ್ಮಾಳ್ವಾರರು ಸಾವಿರಕ್ಕೂ ಹೆಚ್ಚು ಪದ್ಯಗಳನ್ನು ಬರೆದಿದ್ರು, ಆದರೆ ಹತ್ತು ಪದ್ಯಗಳನ್ನು ಮಾತ್ರ ಹಾಡ್ತಿದ್ದೀರಲ್ಲ, ಉಳಿದವಿಲ್ಲಿ ಅಂತ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ನಮ್ಗೆ ಅದು ಯಾವುದೂ ಗೊತ್ತಿಲ್ಲ, ನಮಗೆ ಗೊತ್ತಿರೋದೇ ಈ ಹತ್ತು ಪದ್ಯಗಳು ಅಂತ. ಇದರಿಂದ ಮಾನಸಿಕವಾಗಿ ಯೋಚಿತರಾದಂತಹ ಅವರು ಕೆಲವು ದಿನಗಳ ನಂತರ ಹೇಗಾದರೂ ಮಾಡಿ ನಾನು ನಮ್ಮಾಳ್ವಾರರ ಅಷ್ಟು ಪಾಶುರಗಳನ್ನು ತಿಳಿಯಬೇಕೆಂಬ ಉತ್ಸಾಹದಿಂದ ನಮ್ಮಾಳ್ವಾರರ ಕ್ಷೇತ್ರವಾದಂತಹ ತಿರುಕೋಲೂರ್ ಅಂದರೆ ಆಳ್ವಾರ್ ತಿರುನಗರಿಗೆ ಬರ್ತಾರೆ. ಅಲ್ಲಿ ಬಂದು ಮಧುರಕವಿ ಆಳ್ವಾರರ ವಂಶಸ್ಥರಾದಂತಹ ಅವರ ಶಿಷ್ಯರಾದಂತಹ ಪರಾಂಕುಶದಾಸರನ್ನು ಭೇಟಿಯಾಗಿ ಈ ಹತ್ತು ಪದ್ಯಗಳ ಬಗ್ಗೆ ಮಾತನಾಡ್ತಾರೆ. ಆಗ ಪರಾಂಕುಶದಾಸರು ಹೇಳ್ತಾರೆ, ನಮ್ಮಾಳ್ವಾರು ರಚಿಸಿದ ಸಾವಿರದ ಇನ್ನೂರ ತೊಂಬತ್ತ ಎರಡು ಪದ್ಯಗಳನ್ನು ಜನ ಹಾಡ್ತಾ ಇದ್ರು, ಆದರೆ ಅದನ್ನು ಹೇಳಬೇಕಾದ್ರೆ ಅವರೆಲ್ಲರೂ ಸತ್ತೋಗ್ತಾ ಇದ್ರು. ಅಂದರೆ ಅದರ ಅರ್ಥ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗ್ತಾ ಇತ್ತು. ಆದರೆ ಅಜ್ಞಾನದಿಂದ ಇದ್ದಂಥ ಜನರು ಈ ಪದ್ಯಗಳನ್ನು ಆಡಿದ್ರೆ ನಮಗೆ ಸಾವು ಬರುತ್ತೆ ಅಂತ ಕೇಳಿ ತಿಳಿದು ಆ ಪದ್ಯಗಳಿದ್ದಂಥ ಗ್ರಂಥವನ್ನೆಲ್ಲ ನದಿಯಲ್ಲಿ ವಿಸರ್ಜಿಸಿ ಅದನ್ನು ಯಾರೂ ಆಡದಂತೆ ಮಾಡಿಬಿಟ್ರು. ಆದರೆ ಕೆಲವೊಬ್ಬರು ಮಾತ್ರ ಕೇವಲ ಹತ್ತು ಪದ್ಯಗಳನ್ನು ಹಾಡಿದ್ರೆ ಮನಸ್ಸಿಗೆ ಎಲ್ಲ ರೀತಿಯಾದಂಥ ದುಃಖಗಳನ್ನು ಕಳೆಯುತ್ತೆ ಅಂತ ಹೇಳಿ ಆ ಹತ್ತು ಪದ್ಯಗಳು ಮಾತ್ರ ಪ್ರಚಲಿತ ಪ್ರಚಲಿತದಲ್ಲಿದೆ ಅಂತ ಹೇಳ್ತಾರೆ. ಇದನ್ನು ಕೇಳಿದಂತಹ ನಾಥ ಮುನಿಗಳಿಗೆ ಅತಿ ಆಶ್ಚರ್ಯವಾಗುತ್ತೆ. ಹಾಗಾದರೆ ಪುನಃ ಆ ಪದ್ಯಗಳು ನಮಗೆ ಸಿಗೋದೇ ಇಲ್ವಾ ಅಂತ ಕೇಳಿದಾಗ ಪರಾಂಕುಶದಾಸರು ಹೇಳ್ತಾರೆ, ನಮ್ಮಾಳ್ವಾರರನ್ನು ಕುರಿತು ಈ ಹತ್ತು ಪದ್ಯಗಳನ್ನು ಹನ್ನೆರಡು ಸಾವಿರ ಸರಿ ಹೇಳಿದ್ರೆ ನಮ್ಮಾಳ್ವಾರ ಅನುಗ್ರಹ ಆಗತ್ತೆ ಅಂತ. ಆ ಕೂಡಲೇ ನಾಥಮುನಿಗಳು ಆದಿನಾಥನ ಸಾನ್ನಿಧ್ಯಕ್ಕೆ ಹೋಗಿ ಸ್ವಾಮಿಗೆ ನಮಸ್ಕರಿಸಿ ನಮ್ಮಾಳ್ವಾರರಿದ್ದಂತಹ ಹುಣಸೆ ಮರದ ಬಳಿಯಲ್ಲಿ ಕುಳಿತುಕೊಳ್ತಾರೆ. ಅಷ್ಟಾಂಗ ಯೋಗದಲ್ಲಿ ಸಿದ್ಧಿಯನ್ನು ಪಡೆದಿದ್ದಂತಹ ನಾಥಮುನಿಗಳು ನಮ್ಮಾಳ್ವಾರರನ್ನು ಕುರಿತು ಹನ್ನೆರಡು ಸಾವಿರ ಸರಿ ಈ ಕಣ್ಣಿನ ಸಿರುತ್ತಂಪು ಪಾಶುರಗಳನ್ನ ಹೇಳ್ತಾರೆ. ಇದರಿಂದ ನಮ್ಮಾಳ್ವಾರರು ಸೂಕ್ಷ್ಮ ರೂಪಿಯಾಗಿ ದರ್ಶನವನ್ನು ಕೊಟ್ಟು ಅವರಿಗೆ ಕೇವಲ ಸಾವಿರದ ಇನ್ನೂರ ತೊಂಬತ್ತೆರಡು ಪಾಶುರಗಳಲ್ಲದೆ ಹನ್ನೆರಡು ಜನ ಆಳ್ವಾರರ ನಾಲ್ಕು ಸಾವಿರ ಪಾಶುರಗಳನ್ನು ಅನುಗ್ರಹಿಸ್ತಾರೆ. ಇದನ್ನು ಸಂಕಲಿಸಿದಂತಹ ನಾಥಮುನಿಗಳು ಆ ಕೂಡಲೇ ಪುನಃ ವೀರನಾರಾಯಣಪುರಕ್ಕೆ ಮರಳಿ ಆ ವೀರನಾರಾಯಣನ ಮುಂದೆ ಇದೆಲ್ಲವನ್ನ ಪ್ರಸ್ತುತಪಡಿಸ್ತಾರೆ. ತದನಂತರ ಅದಕ್ಕೆ ದೈವ ಸಂಗೀತದ ಸಂಯೋಜನೆಯನ್ನು ಮಾಡ್ತಾರೆ. ಈ ಸಂಗೀತ ಸಂಯೋಜನೆಯಾದಂತಹ ಪಾಶುರಗಳನ್ನು ನಾಥಮುನಿಗಳ ಸೋದರಳಿಯಂದರಾದಂತಹ ಕಿಳೈ ಅಗತ್ತಾಳ್ವಾನ್ ಮತ್ತು ಮೆಳೈ ಅಗತ್ತಾಳ್ವಾನ್ರವರು ಜಗತ್ತಿನೆಲ್ಲೆಡೆ ಪ್ರಚಾರವನ್ನು ಮಾಡ್ತಾರೆ. ಹೀಗೆ ಹನ್ನೆರಡು ಜನ ಆಳ್ವಾರರ ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳನ್ನು ನಾಥಮುನಿಗಳು ನಮ್ಮವರೆಗೂ ಕೂಡ ತಂದುಕೊಟ್ಟಿದ್ದಾರೆ. ಸಂಗೀತದ ಸಂಯೋಜಿಸಲ್ಪಟ್ಟಂತಹ ಈ ಪಾಶುರಗಳನ್ನು ನಾಥಮುನಿಗಳು ವೈಖಾನಸ ಮತ್ತು ಪಾಂಚರಾತ್ರಾಗಮಗಳ ಜೊತೆಯಲ್ಲೂ ಕೂಡ ಸಂಕಲಿಸ್ತಾರೆ. ಇವತ್ತಿಗೂ ಕೂಡ ಎಲ್ಲ ವಿಷ್ಣು ದೇವಾಲಯಗಳಲ್ಲೂ ತಮಿಳು ಪಾಶುರಗಳು ನಮಗೆ ಆಗಮಶಾಸ್ತ್ರದೊಂದಿಗೆ ಕೇಳ್ತಾ ಇದೆ ಅಂದರೆ ಅದರ ಕೀರ್ತಿ ನಾಥಮುನಿಗಳಿಗೆ ಸಲ್ಲುತ್ತೆ.